ಹಾಯ್ ಎಲ್ಲರಿಗೂ ನಮಸ್ಕಾರ. Shilpa's Twisted Recipes ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬರ್ರಿ ಇವತ್ತಿನ ರೆಸಿಪಿ ಏನಂತ ಹೇಳಿ ನೋಡೋಣಂತ. ಇವತ್ತಿನ ರೆಸಿಪಿ ನೋಡ್ರಿ, ಹೆಸರು ಕಾಳಿನ ಸಾರು. ಹೆಸರು ಕಾಳನ್ನ ನೆನೆಸೋದು ಬೇಡ, ಸಾರಿಗೆ ಅಂಥೇಳಿ ಯಾವುದೇ ಥರದ ನೀವು ಮಸಾಲೆನ ಹುರಿದು ರುಬ್ಬೋದು ಬೇಡ. ಸಿಂಪಲ್ ಆಗಿ ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿ ಸಿಂಪಲ್ ಒಂದು ಒಗ್ಗರಣೆ ಕೊಟ್ಟು ಅದ ಒಗ್ಗರಣೆ ಜೊತೆನ ನೀವು ಒಣ ಹೆಸರು ಕಾಳನ್ನು ತೊಳೆದು ಹಾಕಿ ಕುದಿಸಿ ಮಾಡುವಂಥ ಸಿಂಪಲ್ ರೆಸಿಪಿ. ಅಗದಿ 15 ನಿಮಿಷದಾಗ ಮಸ್ತಾಗೆ ಸೂಪರ್ ಟೇಸ್ಟಿ ಹೆಲ್ದಿ ಆದಂಥ ಹೆಸರು ಕಾಳನ್ನ ಮಾಡೋದು ಹೆಂಗಂತ ಹೇಳಿ ಇವತ್ತು ತೋರಿಸ್ಕೊಡ್ತೀನಿ. ಬರೀ ಸಾರಷ್ಟೇ ಅಲ್ರಿ, ಇದು ಪಲ್ಯಕ್ಕೂ ಸೇಮ್ ಒಗ್ಗರ್ಣಿನ ಹಾಕೋದಿರ್ತೈತಿ. ಸೊ ಬರ್ರಿ 2 in 1 ಹೆಸರು ಕಾಳು ರೆಸಿಪಿನ ಇವತ್ತೇ ನಿಮ್ಗೆ ತೋರಿಸ್ಕೊಡಕತ್ತೇನಿ. ಹೆಸರು ಕಾಳು ಸಾರು ಮತ್ತು ಪಲ್ಯ. ಬರ್ರಿ ಡೀಟೇಲಾಗಿ ವಿಡಿಯೋ ನೋಡೋಣಂತೆ. ನೋಡ್ರಿ, ಸ್ಟೋವ್ ಮೇಲೆ ಕುಕ್ಕರ್ ಇಟ್ಕೊಂಡು ನಾನು ಒಂದು 4ರಿಂದ 5 ಚಮಚದಷ್ಟು ಇದಕ್ಕೆ ರಿಫೈನ್ಡ್ ಆಯಿಲ್ ಹಾಕೊಳತ್ತೀನಿ. ಎಣ್ಣೆ ಕಾದ ನಂತರ ಒಂದು ದೊಡ್ಡ ಉಳ್ಳಾಗಡ್ಡಿನ ಹಿಂಗೆ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡು ಅದು ಗುಲಾಬಿ ಬಣ್ಣ ಬರೋ ಮಟ್ಟ ಚೆಂದಾಗೆ ಇದನ್ನು ಹುರ್ಕೊಂಡೇನಿ. ಸೊ ಗುಲಾಬಿ ಬಣ್ಣ ಬಂದಮೇಲೆ ಇದಕ್ಕೆ ಒಂದು 4 ಉದ್ದಗೆ ಹಸಿಮೆಣ್ಸಿನ್ಕಾಯಿನ ಹಿಂಗೆ ಕಟ್ ಮಾಡಿ ಹಾಕ್ಕೊಂಡು ಹಂಗೆ ಒಂದು ಕಡ್ಡಿಯಷ್ಟು ನಾನು ಕರಿಬೇವನ್ನು ಸಹಿತ ಸೇರಿಸ್ಕೊಂಡು ಚೆಂದಾಗೆ ಇದನ್ನು ಹುರ್ಕೊಂಡು ಅದಾದ ಮೇಲೆ ಇದಕ್ಕೆ ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡೇನಿ. ಹಾಕ್ಕೊಂಡು ನೋಡ್ರಿ, ಇದನ್ನು ಸಹಿತ ಚಲೋ ತೆಂಗ 1ರಿಂದ 2 ನಿಮಿಷ ಚೆಂದಾಗಿ ಹುರ್ಕೋಬೇಕು. ಹುರ್ಕೊಂಡು ಆದಮೇಲೆ ಇದಕ್ಕೆ ನಾನು ಒಂದು ದೊಡ್ಡದು ಟೊಮ್ಯಾಟೊನ ಹಿಂಗೆ ಸಣ್ಣಗೆ ಕಟ್ ಮಾಡಿ ಹಾಕೊಳಕತ್ತೀನಿ. ಹಾಕ್ಕೊಂಡು ನೋಡ್ರಿ, ಇದನ್ನು ಸಹಿತ ಚೆಂದಾಗೆ ಹುರ್ಕೋಬೇಕು. ಟೊಮ್ಯಾಟೊನ ಚಲೋ ತೆಂಗ ಮಿಕ್ಸ್ ಮಾಡ್ಕೋರಿ. ಚೆಂದಾಗೆ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಈಗ ಟೊಮ್ಯಾಟೊ ಸ್ವಲ್ಪ ಮೆತ್ತಗಾಗಕ್ಕೆ ಹೆಲ್ಪ್ ಆಗಲಿ ಅಂಥೇಳಿ ಈ ಹಂತದೊಳಗೆ ನಾನು ಉಪ್ಪನ್ನು ಸಹಿತ ಸೇರಿಸ್ಕೊಳಕತ್ತೀನಿ. ಒಂದು ಅರ್ಧ ಚಮಚದಷ್ಟು ಇಲ್ಲೇ ಉಪ್ಪನ್ನ ನಾನು ಸೇರಿಸ್ಕೊಳಕತ್ತೀನಿ. ಹಂಗೆ ನೋಡ್ರಿ, ಒಂದು 1/4 ಚಮಚದಷ್ಟು ಅರ್ಶಿನದ ಪುಡಿನೂ ಸಹಿತ ಹಾಕ್ಕೊಳಕತ್ತೀನಿ. ಹಾಕೊಂಡಾದ್ಮೇಲೆ ನೋಡ್ರಿ, ಇದನ್ನು ಚೆಂದಾಗೆ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿಕೊಂಡ್ರು ಒಂದು ನಿಮಿಷ ಚೆಂದಾಗೆ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಈಗ ನಾವು ಕಾಳನ್ನ ಸೇರಿಸ್ಕೋಬೇಕಾಗ್ತದೆ ಇದಕ್ಕೆ. ನೋಡ್ರಿ, ಇಲ್ಲಿ ಹೆಸರು ಕಾಳು ತೊಗೊಂಡೀನಿ. ಹೆಸರು ಕಾಳನ್ನ ನಾನು ನೆನ್ಸಕ್ಕೆ ಹೋಗಿಲ್ಲ, ಹಂಗೆ ಒಣ ಕಾಳು ಇರ್ತಾವಲ್ಲ ಅವನ್ನ ಡೈರೆಕ್ಟಾಗಿ ಒಂದು ಅರ್ಧ ಕಪ್ಪಷ್ಟು ಒಣ ಕಾಳು ಏನು ಹೆಸರಿನ ಕಾಳು ಇರ್ತದಲ್ಲ, ಹೆಸರು ಕಾಳನ್ನ ತೊಳೆದು ಹಿಂಗೆ ಹಾಕ್ಕೊಳಕತ್ತೀನಿ. ಹೆಸರು ಕಾಳು ಹಾಕೊಂಡ್ಮೇಲೆ 1ರಿಂದ 2 ನಿಮಿಷ ಮಸ್ತಾಗಿ ಇದನ್ನು ಹುರ್ಕೋಬೇಕ್ರಿ. ಯಾಕಂದ್ರೆ ನಾವು ಹಾಕಿದ್ದೇನು ಒಗ್ಗರಣೆ ಐತಲ್ಲ, ಒಗ್ಗರಣೆಗೆ ಹೆಸರು ಕಾಳು ಚಲೋ ತೆಂಗೆ ಹಿಡಿಬೇಕು. ಹಂಗೆ ನೀವು 1 ನಿಮಿಷ ಸಹಿತ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಜಸ್ಟ್ ಕಾಳೆಲ್ಲನೂ ನೀಟಾಗಿ ಮಿಕ್ಸ್ ಆಗೋ ಹಂಗೆ ಫ್ರೈ ಮಾಡಿಕೊಂಡು ಇದಾದಮೇಲೆ ಇದಕ್ಕೆ ಒಂದು ಗ್ಲಾಸಷ್ಟು ನಾನು ಬಿಸಿ ನೀರನ್ನ ಈಗ ಹಾಕೋತೀನಿ. ತಣ್ಣೀರನ್ನು ಸಹಿತ ಹಾಕೋಬಹುದು. ಸ್ವಲ್ಪ ಅಡುಗೆ ಜಲ್ದಿ ಆಗಲಿ ಅಂಥೇಳಿ ನಾ ಹೆಚ್ಚು ಬಿಸಿ ನೀರನ್ನ ಇಲ್ಲಿ ಯೂಸ್ ಮಾಡ್ತೀನಿ. ಸೊ ಇಲ್ಲಿ 1ರಿಂದ 1.5 ಗ್ಲಾಸಷ್ಟು ಬಿಸಿ ನೀರನ್ನ ಹಾಕ್ಕೊಂಡು ನಾವು ಇದನ್ನು ಕುದಿಸ್ಕೋಬೇಕಾಗ್ತದೆ. ನಾನು ಕುಕ್ಕರ್ ಲಿಡ್ ಹಾಕಿ ಇದನ್ನು ಕುದಿಸ್ಕೊತೀನಿ. ನೀವು ಹಂಗೆ ಬೇಕಾದರೂ ಇದನ್ನು ಕುದಿಸ್ಕೋಬೋದು. ಕುಕ್ಕರ್ ಲಿಡ್ ಹಾಕಿ ಒಂದು 4 ವಿಷಲ್ ಹೊಡೆಸ್ಕೊಂಬಿಟ್ರೆ ಚಲೋ ತೆಂಗೆ ಹಣ್ಣಗೆ ಕಾಳು ಬೆಂದು ಬಿಡ್ತಾವೆ. ಸೊ ನಿಮಗೆ ಕುಕ್ಕರ್ನ್ಯಾಗ ಮಾಡ್ಲಾರ್ದವರು ಡೈರೆಕ್ಟ್ ಹಂಗನೂ ಸಹಿತ ನೀರು ಎಷ್ಟು ಬೇಕಷ್ಟು ಆಗ್ತದೆ ಹಾಕ್ಕೊಂಡು ಹಾಕ್ಕೊಂಡು ಇದನ್ನು ಚೆಂದಾಗೆ ಹಣ್ಣಗೆ ಕುದಿಸ್ಕೋಬೇಕಾಗ್ತದೆ.
ನೋಡ್ರಿ, ನೀರು ಕುದಿಯೋ ಹೊತ್ತಿನಾಗ ನಾನಿಲ್ಲೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಂಡೇನಿ. ನಿಮ್ಗೆ ಕೊತ್ತಂಬರಿ ಸೊಪ್ಪು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋರಿ. ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದು ಕುದಿ ಹೊತ್ತಿನಾಗ ಕುಕ್ಕರ್ ಲಿಡ್ ಹಾಕಿ ಒಂದು 4 ವಿಷಿಲ್ ಹೊಡೆಸ್ಕೋಬೇಕಾಗ್ತದೆ. ಅಂದ್ರೆ ಚಂದಾಗೆ ಹಣ್ಣಗೆ ಈಗ ನಮ್ಗೆ ಹೆಸರು ಕಾಳು ಕುದಿತಾವ್ರಿ. 4 ವಿಷಿಲ್ ಆಗ್ಯದ. ವಿಷಿಲ್ ಆದಮೇಲೆ ನೋಡ್ರಿ, ಕುಕ್ಕರ್ ತಣ್ಣಗಾದ್ಮೇಲೆ ನಾನು ತೆಗೆದು ತೋರ್ಸಾಕತ್ತೀನಿ. ನೋಡಬಹುದು ಎಷ್ಟು ಮಸ್ತಾಗೆ ಕಾಳು ಕುದ್ದಾವ ಅಂಥೇಳಿ. ಇಲ್ಲೇ ನಮ್ಮದು ಹೆಸರು ಕಾಳು ಪಲ್ಯ ರೆಡಿ ಆಗಿಬಿಟ್ಟೈತ್ರಿ. ನೋಡ್ಬೋದು, ಇದನ್ನು ಪಲ್ಯ ಬೇಕಾದವರು ಹಿಂಗೆ ಡೈರೆಕ್ಟಾಗಿ ಇಷ್ಟ ಮಾಡಿಕೊಂಡು ತಿನ್ಬೋದು. ಎಮರ್ಜೆನ್ಸಿಗೆ ಪಲ್ಯಗಳು ಬೇಕಾಗಿರ್ತಾವಲ್ಲ, ಅವಾಗ ನೀವು ಹಿಂಗೆ ಹೆಸರು ಕಾಳು ಪಲ್ಯನ ಮಾಡ್ಕೊಂಡು ತಿನ್ಬೋದು. ಆದ್ರೆ ಇಲ್ಲಿ ನಾನು ಸಾರು ಮಾಡಾಕತ್ತೀನಿ. ಸೊ ಹಾಗಾಗಿ ಇದಕ್ಕೆ ನೀರು ಹಾಕಿ ಮತ್ತೆ ನಾನು ಕುದಿಸ್ಕೋತೀನಿ. ನಿಮಗೆ ಪಲ್ಯ ಬೇಕಾದ್ರೆ ನೋಡ್ರಿ, ಹಿಂಗೆ ಡೈರೆಕ್ಟಾಗಿ ರೊಟ್ಟಿಗೆ, ಚಪಾತಿಗೆ ಮತ್ತು ಟಿಫಿನ್ ಬಾಕ್ಸಿಗೆಲ್ಲ ಕಟ್ಟಾಕ ಈ ಥರ ಪಲ್ಯ ಮಸ್ತ್ ಇರ್ತದೆ. ಇಲ್ಲಿ ನಾನು ಸಾರು ಮಾಡ್ಕೊಳತ್ತೀನಿ. ಅದಕ್ಕೆ ನಾನಿಲ್ಲೇ ಸಾರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ವಾಪಸ್ ಮತ್ತೆ ಇದನ್ನು ಸ್ಟೋವ್ ಹಚ್ಕೊಂಡು ಕುದಿಸ್ಕೋತೀನಿ. ನೋಡ್ಬೋದು, ಇಲ್ಲೇ ನೀವು 1ರಿಂದ 1.5 ಗ್ಲಾಸಷ್ಟು ಮತ್ತು ಬಿಸಿನೀರು ಹಾಕ್ಕೊಂಡು ಇದನ್ನು ಚಲೋ ತೆಂಗ ನಾನು ಕುದಿಸ್ಕೋತೀನಿ. ಈಗ ನೀರು ಹಾಕ್ಕೊಂಡೇನಿ ನೋಡ್ರಿ. ಕನ್ಸಿಸ್ಟೆನ್ಸಿ ನಮಗೆ ಗಟ್ಟಿ ಬೇಕಂದ್ರೆ ಗಟ್ಟಿ, ತೆಳು ಬೇಕಂದ್ರೆ ತೆಳು ಮಾಡ್ಕೋಬಹುದು. ನಾನಿಲ್ಲೇ 1ರಿಂದ 1.5 ಗ್ಲಾಸಷ್ಟು ನೀರನ್ನ ಹಾಕಿ ಇದನ್ನು ಸ್ವಲ್ಪ ಮೀಡಿಯಮ್ ಕನ್ಸಿಸ್ಟೆನ್ಸಿ ಒಳಗೆ ಇದು ಸಾರನ್ನ ನಾನು ಮಾಡ್ಕೊಳತ್ತೇನೆ. ಸೊ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆಲ್ಲ ಮಸ್ತ್ ಇರ್ತದೆ ಇದು. ಈಗ ನೋಡ್ಬೋದು, ಸಾರು ಚಲೋ ತೆಂಗ ಒಂದು 5ರಿಂದ 10 ನಿಮಿಷ ಚಲೋ ತೆಂಗ ಕುದಿಬೇಕ್ರಿ. ಸೊ ಕುದ್ದ ಮೇಲೆ ನಮ್ಮದು ಹೆಸರು ಕಾಳು ಸಾರು ಏನದ, ಕುದಿಸಿ ಮಾಡುವಂಥ ಹೆಸರು ಕಾಳು ಸಾರು ಸೂಪರಾಗಿ ರೆಡಿಯಾಗಿರ್ತದೆ. ಮಸ್ತ್ ಆಗೈತ್ರಿ ಸಾರು ಮಾತ್ರ, ಭಾರಿ ಟೇಸ್ಟ್ ಆಗ್ತದೆ ಸಾರು. ಇದಕ್ಕೊಂದು ಸಿಂಪಲ್ಲಾಗಿ ಒಗ್ಗರಣೆ ಕೊಟ್ಟು ಬಿಡೋಣಂತ. ಒಂದು 10 ನಿಮಿಷ ಸಾರು ಕುದ್ದ ಮೇಲೆ ಒಂದು ಸಿಂಪಲ್ಲಾಗಿ ಒಗ್ಗರಣೆನ ಕೊಡಾಕತ್ತೀನಿ. ಅದಕ್ಕೆ ಸಾಸ್ವೆ ಮತ್ತು ಜೀರಿಗೆ, ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡೇನಿ. ಹಾಕ್ಕೊಂಡು ಇದನ್ನು ಒಗ್ಗರಣೆ ಮಾಡ್ಕೊಂಡೇನಿ ನಾನು. ಸೊ ನೋಡಬಹುದು, ಇಲ್ಲೇ ಸಿಂಪಲ್ಲಾಗಿ ಸೂಪರ್ ಟೇಸ್ಟಿ ಹೆಲ್ದಿ ಆದಂಥ ಹೆಸರು ಕಾಳು ಸಾರು ರೆಡಿ ಆಯಿತು. ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಹಂಗೆ ಬೆಲ್ ಬಟನ್ನು ಸಹಿತ ಕ್ಲಿಕ್ ಮಾಡಿರಿ, ಸೊ that ಮುಂದೆ ನಾ ಹಾಕು ಎಲ್ಲ ವಿಡಿಯೋಗಳನ್ನು ಸಹಿತ ನೀವು ಮೊದಲ ನೋಡಬಹುದು. ಸೊ ನೋಡ್ರಿ, ಮಸ್ತ್ ಹೆಲ್ದಿ ರೆಸಿಪಿ ಅದ ರೀ. ಸ್ವಲ್ಪ ಖಾರ ಕಮ್ಮಿ ಹಾಕಿದ್ರಂದ್ರೆ ಮಕ್ಕಳಿಗೆ ತಿನ್ಸಾಕು ಭಾಳ ಟೇಸ್ಟ್ ಇರ್ತದೆ, ಮಕ್ಕಳು ರುಚಿ ರುಚಿ ಇರ್ತದೆ, ಮಕ್ಕಳಿಗೆ ಹೆಲ್ತಿಗೂ ಹೆಸರು ಕಾಳು ಭಾಳ ಚಲೋ. So over all health benefits ಇರುವಂಥ ಈ ಹೆಸರು ಕಾಳು ಭಾರಿ ಮಸ್ತ್ ಟೇಸ್ಟ್ ಕೊಡ್ತದ್ರಿ ಹೆಸರು ಕಾಳು ಸಾರು ಮಾತ್ರ. ಇದನ್ನು ನೀವು ಪಲ್ಯ ರೂಪದೊಳಗೂ ತಿನ್ಬೋದು, ಸಾರು ಬೇಕಂದ್ರೆ ಸಾರನ್ನು ಮಾಡ್ಕೋಬೋದು, ಸೆಮಿ ಗ್ರೇವಿ ಮಾಡಿಕೊಂಡು ಸಹಿತ ನೀವು ಇದನ್ನು ತಿನ್ಬೋದು. ಸಿಗ್ತೀನಿ ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೂ take care, bye. Thank you so much for watching. Please stay tuned. Thank you.